ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ಪ್ರತಿಯೊಂದು ಕಾರ್ಯದಲ್ಲಿಯೂ ತಪ್ಪು ಹುಡುಕುವುದು, ಅವರ ಪ್ರತಿ ಕೆಲಸದಲ್ಲಿ ವಿರೋಧ ವ್ಯಕ್ತಪಡಿಸುವುದು, ಪ್ರತಿಯೊಂದು ಕಾರ್ಯದಲ್ಲಿಯೂ ಬಸವಣ್ಣನ ಆಲೋಚಕನಾಗಿದ್ದ ಆ ವ್ಯಕ್ತಿ ಯಾರು? ಆತ ನಿಜವಾಗಲೂ ಬಸವಣ್ಣನವರ ವಿರೋಧಿಯಾಗಿದ್ದನೆ ಅಥವಾ ಬಸವಣ್ಣನ ಹಿತೈಷಿಯಾಗಿದ್ದನೆ? ಬನ್ನಿ, ಇಂದು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆ ವ್ಯಕ್ತಿಯ ಹೆಸರೇ ಕೊಂಡೇ ಮಂಚಣ್ಣ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ವಿಡಿಯೋ ಪ್ರಾರಂಭಿಸುವುದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಸವಣ್ಣನ ಬಗೆಗೆ ಸುಳ್ಳು ಆರೋಪಗಳನ್ನು ಹೊರಿಸಿ ಅವುಗಳನ್ನು ಬಿಜ್ಜಳನ ಕಿವಿಯ ಮೇಲೆ ಹಾಕುವ ವ್ಯಕ್ತಿಗಳಲ್ಲಿಯೇ ಕೊಂಡಿ ಮಂಚಣ್ಣನ ಹೆಸರು ಎಲ್ಲಕ್ಕೂ ಮೊದಲು ತೆಗೆದುಕೊಳ್ಳಲಾಗುತ್ತದೆ. ಬಸವಣ್ಣನವರ ವರ್ತನೆಯಲ್ಲಿ ಏನಾದರೂ ಕೊಂಚ ಹೆಚ್ಚು ಕಡಿಮೆ ಕಂಡು ಬಂದರೆ ಕೂಡಲೇ ಮಂಚಣ್ಣನು ಒಂದಕ್ಕೆ ನಾಲ್ಕು ಸೇರಿಸಿ ಬಿಜ್ಜಳನ ಕಿವಿ ಊದಿ ಬಸವಣ್ಣನ ಬಗ್ಗೆ ತಪ್ಪು ಗ್ರಹಿಕೆಯಾಗುವಂತೆ ಮಾಡುತ್ತಿದ್ದನೆಂದು ಹೇಳಲಾಗುತ್ತಿದೆ. ಆದರೆ ನಿಜ ಸ್ಥಿತಿಯು ಬೇರೆಯೇ ಆಗಿದ್ದು, ಕೊಂಡೆ ಮಂಚಣ್ಣನವರಿಂದಲೇ ಬಸವಣ್ಣನವರು ಅಷ್ಟು ಬೇಗ ಪ್ರಸಿದ್ಧಿಗೆ ಬಂದರೆಂದು ಕೆಲವರ ಅಭಿಪ್ರಾಯವಾಗಿದೆ. ಬಿಜ್ಜಳನ ನಿಯೋಗಿಯಾಗಿದ್ದ ಮಂಚಣ್ಣನು ಬಸವಣ್ಣನವರು ಯಾವಾಗ ಎಲ್ಲಿ ತಪ್ಪು ಮಾಡುತ್ತಾರೆ ಎಂಬುದನ್ನು ಶೋಧಿಸುವುದರಲ್ಲಿಯೇ ಕಾಲ ಕಳೆಯುತ್ತಿದ್ದನು ಹಾಗೂ ಅದನ್ನು ಬಿಜ್ಜಳನ ದೃಷ್ಟಿಗೆ ತರುತ್ತಿದ್ದನು. ಬಿಜ್ಜಳನು ಆ ಬಗ್ಗೆ ಬಸವಣ್ಣನವರನ್ನು ಕೇಳಿದಾಗ ಅವರು ಶಿವಶರಣರ ಸಮರ್ಥನೆ ಮಾಡಿ ನಿಜ ಸ್ಥಿತಿಯನ್ನು ತಿಳಿಸಿಕೊಟ್ಟು ಬಿಜ್ಜಳನಲ್ಲಿ ಶಿವಶರಣರ ಬಗೆಗೆ ಒಳ್ಳೆಯ ಭಾವನೆಯನ್ನು ಹುಟ್ಟಿಸುತ್ತಿದ್ದರು. ಕಿನ್ನರಿ ಬ್ರಹ್ಮಯ್ಯನು ವಿಕಟನನ್ನು ಕೊಂದದ್ದು, ಗುಪ್ತ ಮಂಚಣ್ಣನನ್ನು ಬಸವಣ್ಣನವರೇ ಕೊಂದಿದ್ದಾರೆಂಬುದೇ ಮೊದಲಾದ ಆರೋಪಗಳನ್ನು ಮಂಚಣ್ಣನೇ ಹೊರಿಸಿದ್ದನು. ಶರಣು ಬಂಧುಗಳೇ, ಇವರೀರ್ವರ ಚರಿತ್ರೆಯ ವಿಡಿಯೋವನ್ನು ಈ ಚಾನೆಲ್ನಲ್ಲಿ ಹಾಕಲಾಗಿದೆ, ತಾವು ವೀಕ್ಷಿಸಬಹುದು. ಆದರೆ ಅವರೆಲ್ಲರ ಅಪವಾದಗಳಲ್ಲಿಯೂ ಬಸವಣ್ಣನವರು ಅಪರಂಜಿಯಂತೆ ಬೆಳಗಿ ಬಿಜ್ಜಳನ ಪ್ರೀತಿಯನ್ನು ಗಳಿಸಿಕೊಂಡರು. ಬಸವಣ್ಣನವರ ಬಗೆಗೆ ಕೊಂಡೆ ಮಂಚಣ್ಣನು ಗುಪ್ತ ಭಕ್ತಿಯುಳ್ಳವನಾಗಿದ್ದನು. ಬಹಿರಂಗವಾಗಿ ಅವರನ್ನು ದ್ವೇಷಿಸಿದರೂ ಆಂತರಿಕವಾಗಿ ಅವರಿಗೆ ಅತೀವ ಗೌರವವನ್ನು ನೀಡುತ್ತಿದ್ದನು. ಅಲ್ಲದೆ ಅವನು ಗುಪ್ತ ರೀತಿಯಿಂದ ಹನ್ನೆರಡು ಸಾವಿರ ಜಂಗಮರಿಗೆ ಊಟ ಹಾಕುತ್ತಿದ್ದುದು ಉಂಟು. ಮುಂದೆ ಬಿಜ್ಜಳ ಬಸವಣ್ಣನವರಲ್ಲಿ ಮತಭೇದ ಬಂದಾಗ ಒಡ್ಡೋಲಗದಲ್ಲಿ ನಡೆದುದೆಲ್ಲವನ್ನು ಮಂಚಣ್ಣನು ಬಸವಣ್ಣನವರಿಗೆ ಗುಪ್ತ ರೀತಿಯಿಂದ ತಿಳಿಸುತ್ತಿದ್ದನು. ಅವನ ಗುಪ್ತ ಸಂದೇಶದಿಂದಾಗಿಯೇ ಬಸವಣ್ಣನವರು ಕಲ್ಯಾಣವನ್ನು ತ್ಯಜಿಸಿ ಸಂಗಮನಾಥನಲ್ಲಿಗೆ ಹೋಗುವುದು ಸಾಧ್ಯವಾಯಿತು. ಇಲ್ಲದಿದ್ದರೆ ಬಸವಣ್ಣನವರಿಗೆ ಕಲ್ಯಾಣದಲ್ಲಿಯೇ ಘಾಸಿಸುವ ಒಳಸಂಚು ನಡೆದಿತ್ತೆಂದು ಹೇಳಲಾಗುತ್ತಿದೆ. ಹೀಗೆ ಅವನು ಗುಪ್ತವಾಗಿ ಬಸವಣ್ಣನವರ ಸಹಾಯಕನಾಗಿದ್ದನು. ಕೊಂಡೆ ಮಂಚಣ್ಣನ ಪತ್ನಿಯಾದ ಲಕ್ಷ್ಮಮ್ಮನು ಕೂಡ ಶಿವಶರಣೆಯಾಗಿದ್ದಳು.
ಅಲ್ಲದೆ ಆಕೆಯು ವಚನಕಾರಳು. ಆಯುಷ್ಯ ತೀರಲು ಮರಣ ವ್ರತ ತಪ್ಪಲು ಶರೀರ ಕಡೆ ಮೇಲು ವ್ರತವೆಂಬ ತೂತರ ಮೆಚ್ಚ ನಮ್ಮ ಅಗಜೇಶ್ವರ ಲಿಂಗವು. ಅಗಜೇಶ್ವರ ಲಿಂಗ ಅಂಕಿತದಲ್ಲಿ ಒಂದು ವಚನವನ್ನು ಮಾತ್ರ ಬರೆದಿದ್ದಾಳೆ. ವ್ರತಹೀನ ಡಾಂಬಿಕರ ತೀಕ್ಷ್ಣವಾಗಿ ನಿಂದೆ ಈ ಒಂದು ವಚನದಲ್ಲಿ ನಾವು ಕಾಣಬಹುದು. ಇಂತಹ ಶಿವಶರಣೆ ಆಗಿದ್ದಳು ಅಂದ ಮೇಲೆ ಅವರು ಶಿವಶರಣರ ಪರವಾಗಿದ್ದರೆಂಬುದು ಸ್ಪಷ್ಟವಾಗಿಯೇ ಆಗಿದೆ. ಬಸವಣ್ಣನವರು ಸಂಗಮನಾಥನಲ್ಲಿ ಹೋದ ನಂತರ ಈ ದಂಪತಿಗಳು ವಚನ ಸಾಹಿತ್ಯವನ್ನು ಉಳಿಸುವ ಸಲುವಾಗಿ ಚನ್ನ ಬಸವಣ್ಣ ಮೊದಲಾದ ಶರಣರಿಗೆ ಬಹಳ ಸಹಾಯವನ್ನು ಮಾಡಿದರು. ಆತ್ಮೀಯ ಶರಣು ಬಂಧುಗಳೇ, ವಿಡಿಯೋ ಹೇಗನಿಸ್ತು ಒಂದು ಕಮೆಂಟ್ ಮಾಡಿ. ಇಂತಹ ಮತ್ತೊಂದು ಶಿವಶರಣರ ಚರಿತ್ರೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.